ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ಮುಖ್ಯವಾಗಿ ನಾನು ವೈಗೋಟಸ್ಕಿಯವರ ಒಂದು ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಸಿದ್ಧಾಂತದ ಕುರಿತಾಗಿ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈಗಾಗಲೇ ಟಿ ಇ ಟಿ ಮತ್ತು G P S T R ಅಷ್ಟ ಒಂದು ಪತ್ರಿಕೆಯಲ್ಲಿ ಹಲವಾರು ಬಾರಿ ವೈಗೋಟಸ್ಕಿಯವರತಕ್ಕಂಥ ಒಂದು ಪ್ರಶ್ನೆ ಬಂದೇ ಬಂದಿದೆ, ಹಲವಾರು ಸಾರಿ ಬಂದಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಒಂದು ಅಂಕ ಇದ್ದೇ ಇರುತ್ತೆ. ಸ್ನೇಹಿತರೆ, ನಾವಿಲ್ಲಿಗೆ ನೋಡಿಕೊಂಡಾಗ ವೈಗೋಟಸ್ಕಿಯವರ ಮುಖ್ಯವಾಗಿ ಯಾವ ಒಂದು ಸಿದ್ಧಾಂತ ಅಂತ ನೋಡಿಕೊಂಡಾಗ ಇಲ್ಲಿದೆ ಸ್ನೇಹಿತರೆ, ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಸಿದ್ಧಾಂತ. ಮುಖ್ಯವಾಗಿ ಅವರು ಇಲ್ಲಿ ಕೊಡ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದರೆ, ಸಾಂಸ್ಕೃತಿಕ ಐತಿಹಾಸಿಕ ಮನೋವಿಜ್ಞಾನದ ಪ್ರವರ್ತಕರು ಅಂತ ಇವರನ್ನು ಕರೀತಾರೆ. ಯಾವುದಂದರೆ ಸಾಂಸ್ಕೃತಿಕ ಐತಿಹಾಸಿಕ ಮನೋವಿಜ್ಞಾನದ ಪ್ರವರ್ತಕರು ಅಂತಕ್ಕಂಥ ಒಂದು ಅಂಶವನ್ನು ಇವರನ್ನು ಕರೀತಾರೆ. ಆಮೇಲೆ ಇವರ ಸಿದ್ಧಾಂತವನ್ನು ಸಹ ಮನೋವಿಜ್ಞಾನ ಸಾಂಸ್ಕೃತಿಕ ಐತಿಹಾಸಿಕ ಸಿದ್ಧಾಂತ ಅಂತ ಕರೀತಾರೆ. ಮುಖ್ಯವಾಗಿ ಹೆಸರ್ತಕ್ಕಂಥ ಒಂದು ರಚನಾತ್ಮಕ ಕ್ರಿಯಾತ್ಮಕ ಇವರ ಸಿದ್ಧಾಂತದ ಹೆಸರು. ಆ ಸಿದ್ಧಾಂತವನ್ನು ಸಾಂಸ್ಕೃತಿಕ ಐತಿಹಾಸಿಕ ಸಿದ್ಧಾಂತ ಅಂತ ಕರೀತಾರೆ. ಇನ್ನು ಹಲವಾರು ಬಾರಿ ಪ್ರಶ್ನೆ ಬಂದಿರುವಂಥದ್ದು ಮತ್ತು ಈ ವೈಗೋಟಸ್ಕಿಯವರ ಒಂದು ಹೇಳಿಕೆ ಬಂದಿರತಕ್ಕಂಥದ್ದು ಯಾವುದು ಅಂತಂದರೆ, ಮುಖ್ಯವಾಗಿ ಇಲ್ಲಿದೆ, ಸಂಸ್ಕೃತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಹೇಗೆ ವರ್ಗಾವಣೆಯಾಗುತ್ತದೆ ಅಂತಕ್ಕಂಥ ಪ್ರತಿಪಾದನೆ ಮಾಡಿದವರೇ ಯಾರಂತಂದರೆ ವೈಗೋಟಸ್ಕಿಯವರು. ಏನು ಹೇಳಿದರೆ, ಇದೇ ವಾಕ್ಯವನ್ನು ಹಲವಾರು ಬಾರಿ ಕೇಳಿರುವಂಥದ್ದು. ಏನು ಹೇಳ್ತಾರೆ ಅಂದರೆ, ಸಂಸ್ಕೃತಿಯ ಅಂಶಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಹೇಗೆ ವರ್ಗಾವಣೆ ಆಗುತ್ತದೆ ಅಂತಕ್ಕಂಥ ಹೇಳಿಕೆಯನ್ನು ನೀಡಿದ ಮನೋವಿಜ್ಞಾನಿ ಯಾರು ಅಂತಂದರೆ ಅದು ವೈಗೋಟಸ್ಕಿಯವರು. ಇನ್ನು ಮ ವೈಗೋಟಸ್ಕಿಯವರ ಪ್ರಕಾರ ಈ ಸಾಮಾಜಿಕ ಅಂತರ್ಕ್ರಿಯೆ ವ್ಯಕ್ತಿಯ ಯಾವುದರ ಮೇಲೆ ಬದಲಾವಣೆ ಆಗುತ್ತೆ ಅಂತ ಕೇಳಿದ್ದಾರೆ. ಅದೊಂದು ಪ್ರಶ್ನೆ. ಯಾವುದಂತಂದರೆ, ಈ ಸಾಮಾಜಿಕ ಅಂತರ್ಕ್ರಿಯೆಯಿಂದ ವ್ಯಕ್ತಿಯ ಜ್ಞಾನ ಮತ್ತು ವ್ಯಕ್ತಿಯ ವರ್ತನೆ ಮತ್ತು ಜ್ಞಾನದ ಆ ಒಂದು ಅಂಶದ ಮೇಲೆ ಉಂಟಾಗತಕ್ಕಂಥ ಅಂಶವನ್ನು ಹೇಳಿದ್ದಾರೆ. ಮುಖ್ಯವಾಗಿ ಸ್ನೇಹಿತರೆ, ನಮಗಿಲ್ಲಿ ಗೊತ್ತಿರಬೇಕಾಗಿದ್ದು ಒಂದು ವ್ಯಕ್ತಿಯ ಯಾವುದರ ಮೇಲೆ ಕೇಳಿದ್ದಾರೆ ಅಂತಂದರೆ, ಮೊದಲನೇದು ಅವರ ಸಿದ್ಧಾಂತದ ಒಂದು ಹೆಸರು ಯಾವುದಂದರೆ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಸಿದ್ಧಾಂತ. ಇನ್ನು ಮುಖ್ಯವಾಗಿ ಪ್ರಶ್ನೆ ಬಂದಿರುವಂಥದ್ದು, ಸಂಸ್ಕೃತಿಯು ಅಂಶಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ಹೇಗೆ ವರ್ಗಾವಣೆ ಆಗುತ್ತೆ ಅಂತಕ್ಕಂಥವನ್ನ ಅಂಶವನ್ನು ಪ್ರತಿಪಾದನೆ ಮಾಡಿದವರು ಯಾರಂದರೆ ಅದು ವೈಗೋಟಸ್ಕಿಯವರು. ಇನ್ನು ವೈಗೋಟಸ್ಕಿಯವರ ಮುಖ್ಯವಾಗಿ ಹೇಳಬೇಕಂದ್ರೆ ಅವರ ಎಲ್ಲ ಅಂಶಗಳು ಮುಖ್ಯವಾಗಿ ನಮ್ಗೆ ಗೊತ್ತಾಗಬೇಕಂದ್ರೆ ಈ ಇಷ್ಟು ಅಂಶಗಳು ನಮಗೆ ಗೊತ್ತಾಗ್ಬಿಟ್ರೆ ವೈಗೋಟಸ್ಕಿಯರ ಸಿದ್ಧಾಂತದ ಎಲ್ಲ ಅಂಶಗಳು ನಮಗಿಲ್ಲಿ ಗೊತ್ತಾಗ್ಬಿಡುತ್ತೆ. ಯಾವುದಂದರೆ ಈ ಮುಖ್ಯವಾಗಿ ಈ ಅಂಶಗಳನ್ನ ಗಮನಿಸಿ. ಒಂದು ವೈಗೋಟಸ್ಕಿ ಸಿದ್ಧಾಂತ ಮೊದಲನೇದು ಯಾವುದಂತಂದರೆ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಸಿದ್ಧಾಂತ, ಇದು ಒಂದು ನಮ್ಗೆ ಗೊತ್ತಿರಬೇಕು. ಇನ್ನು ಎರಡನೇದು ಯಾವುದಂತಂದರೆ ವೈಗೋಟಸ್ಕಿಯರ ಮುಖ್ಯ ಪ್ರಮುಖ ಅಂಶಗಳಲ್ಲಿ ಜೆಡ್ ಪಿ ಡಿ, ಇದು ಒಂದು ಅಂಶ. ಇನ್ನು ನೆಕ್ಸ್ಟ್ ಮೂರನೇ ಅಂಶ ಯಾವುದಂದರೆ ಸ್ಕೈಫೋಲ್ಡಿಂಗ್. ಇನ್ನು ನಾಲ್ಕನೇ ಅಂಶ ಅಂದರೆ ರೆಸಿಪ್ರೋಕಲ್. ಇನ್ನು ಐದನೇದು ಅನನ್ಯ ಬೋಧನಾ ವಿಧಾನಗಳು. ಇನ್ನು ಆರನೇ ಅಂಶ ಅಂತಂದರೆ ಅಂತರೀಕರಣ. ಈ ಆರು ಅಂಶಗಳು ನಮಗೆ ಗೊತ್ತಿತ್ತಂದರೆ ಟೋಟಲ್ ಆಗಿ ವೈಗೋಟಸ್ಕಿಯವರ ಎಲ್ಲ ಅಂಶಗಳು ನಮಗೆ ಗೊತ್ತಾಗ್ಬಿಡುತ್ತೆ. ಮುಖ್ಯವಾಗಿ ಸ್ನೇಹಿತರೆ, ನಮಗಿಲ್ಲಿ ಜೆಡ್ ಪಿ ಡಿ ಬೈ ಮೇಲೆ ಹಲವಾರು ಸಾರಿ ಪ್ರಶ್ನೆ ಬಂದಿರುವಂಥದ್ದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಮುಖ್ಯವಾಗಿ ಹೇಳ್ಬೇಕಂತಂದರೆ ವೈಗೋಟಸ್ಕಿಯವರ ಕುರಿತಾಗಿ ಈ ಅಂಶನ ನಾವು ಈಗ ನೋಡ್ಕೊತ ಹೋಗೋಣ. ಯಾವುದಂತೆ ಕೇಳಿದ್ದಾರೆ ಅಂತಂದರೆ, ಇದು ಮುಖ್ಯವಾಗಿ ಇದರ ಮೇಲೆ ಟಿ ಇ ಟಿ ಮತ್ತು ಜಿ ಪಿ ಎಸ್ ಟಿ ಪ್ರಶ್ನೆ ಆಗಿರುವುದು. ಏನು ಕೇಳಿದ್ದಾರೆ? ಜೆಡ್ ಪಿ ಡಿ ಈ ಒಂದು ಫುಲ್ ಫಾರ್ಮನ್ನು ಕೇಳಿದ್ದಾರೆ. ಜೆಡ್ ಪಿ ಡಿ ಒಂದು ಫುಲ್ ಫಾರ್ಮ್ ಅಂತ ಕೇಳ್ಕೊಂಡು ನೋಡಿಕೊಂಡಾಗ ಇದು ಝೋನ್ ಆಫ್ ಪ್ರಾಕ್ಸಿಮಾ ಡೆವಲಪ್ಮೆಂಟ್ ಅಂತಂದು. ಇದರ ಮೇಲೆ ಸಹ ಹಲವಾರು ಬಾರಿ ಪ್ರಶ್ನೆ ಕೇಳಿರುವುದು. ಈ ಝೋನ್ ಆಫ್ ಪ್ರಾಕ್ಸಿಮಾ ಡೆವಲಪ್ಮೆಂಟ್ ಅಂದ್ರೆ ಅಂಶ ಏನಂತಂದರೆ, ಒಬ್ಬ ವ್ಯಕ್ತಿ ಕಲಿಬೇಕಾಗಿದ್ದು ಒಂದು ಸಹಾಯದಿಂದ ಇನ್ನೊಂದು ಸಹಾಯವಿಲ್ಲದೆ ಹೇಗೆ ಕಲಿಕೆಯಲ್ಲಿ ಹೋಗ್ತಾನೆ ಅಂತಕ್ಕಂಥ ಅಂಶನ ಇಲ್ಲಿ ಕೇಳಿದ್ದಾರೆ. ಅದೇ ಮುಖ್ಯವಾಗಿ ಇಲ್ಲಿ ಅವರು ಏನು ಮಾಡಿದ್ದಾರೆ ಅಂದರೆ, ಈ ಅಂಶ ನಮಗೆ ಗೊತ್ತಿರಬೇಕಾಗುತ್ತೆ. ಜೆಡ್ ಪಿ ಡಿ ಈ ಒಂದು ಪರಿಕಲ್ಪನೆ ಏನನ್ನು ಸಂಬಂಧಪಟ್ಟಿದೆ ಅಂತಂದರೆ, ನೋಡಿ ಸ್ನೇಹಿತರೆ, ಅಲ್ಲಿ ಕೊಟ್ಟಿದ್ದಾನೆ. ಇದು ಜೆಡ್ ಪಿ ಪರಿಕಲ್ಪನೆಯು ಸಮ ಏನು ಮಗುವಿನ ವಿಕಾಸವನ್ನು ಶಿಕ್ಷಣದೊಂದಿಗೆ ಸಂಬಂಧದೊಂದಿಗೆ ಏನು ಮಾಡೋ ಅಧ್ಯಯನ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಇದನ್ನು ಬಳಸಲಾಗಿದೆ. ಇನ್ನು ಮುಖ್ಯವಾಗಿ ಇಲ್ಲಿ ಕೇಳಿದ್ದಾರೆ, ಏನು ಕೇಳಿದ್ದಾರೆ ಅಂತಂದರೆ, ಇದರಲ್ಲಿ ನಾನು ಎರಡು ಅಂಶ ನಿಮಗೆ ಈಗಾಗಲೇ ಹೇಳಿದ್ದೆ. ಒಂದು ಸ್ಕೈಫೋಲ್ಡಿಂಗ್, ಇನ್ನೊಂದು ರೆಸಿಪ್ರೋಕಲ್. ಈ ಹಂಗಾರೆ ಈ ಅಂಶಗಳ ಅರ್ಥ ಏನು ಅಂತ ನಾವು ನೋಡಿಕೊಂಡಾಗ ಇಲ್ಲಿ ಮೊದಲನೇ ಅಂಶ ಯಾವುದಂತಂದರೆ ಇಲ್ಲಿ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಅವರು ಜೆಡ್ ಪಿ ಡಿಯನ್ನು ಸ್ಕಫೋಲ್ಡಿಂಗ್ ಪರಿಕಲ್ಪನೆ ಅಂತ ತಿಳಿದುಕೊಳ್ಳಲಾಗುತ್ತೆ ಅಂತ ಹೇಳಿ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಶಿಕ್ಷಕರು ಸಾಮರ್ಥ್ಯವನ್ನು ಹೊಂದಿರುವ ಸ್ನೇಹಿತರು ಕಲಿಕಾ ಪ್ರಕ್ರಿಯೆಯಲ್ಲಿ ಸಹಕಾರ ನೀಡಲಾಗಿದೆ. ಸ್ಕಫೋಲ್ಡಿಂಗ್ ಅಂದರೆ ಇದರ ಅರ್ಥ ಮುಖ್ಯವಾಗಿ ಇಷ್ಟೇ ನಮಗೆ ಗೊತ್ತಾಗಬೇಕೇನು. ಸ್ಕಫೋಲ್ಡಿಂಗ್ನಲ್ಲಿ ಕಲಿಯುವವರ ಕಲಿಯುವವರ ಬೇರೆಯವರ ಸಹಾಯದಿಂದ ಕೌಶಲ್ಯಗಳನ್ನು ಪರಿಣಾಮಕಾರಿ ಕಲಿಯುತ್ತಾರೆ. ಸ್ಕಫೋಲ್ಡಿಂಗ್ ಅಂತಂದರೆ ಬೇರೆಯವರ ಸಹಾಯದಿಂದ ಕೌಶಲ್ಯಗಳನ್ನು ಪರಿಣಾಮವಾಗಿ ಕಲಿತಕ್ಕಂಥ ಅಂಶ ಯಾವುದು ಅಂತಂದಾಗ ಅದು ಆಟೋಮೆಟಿಕ್ಕಾಗಿ ನಮಗೆ ಸ್ಕಫೋಲ್ಡಿಂಗ್ ಅಂತಕ್ಕಂಥ ಅಂಶ ನಮಗೆ ಗೊತ್ತಾಗಬೇಕು. ಇನ್ನೊಂದು ಅಂಶ ಯಾವುದಂತಂದರೆ ರೆಸಿಪ್ರೋಕಲ್ ಅಂತಕ್ಕಂಥ ಅಂಶ. ಇಲ್ಲಿ ರೆಸಿಪ್ರೋಕಲ್ ಅಂಶ ಅಂತಂದಾಗ ನಮ್ಗೆ ನಾಲ್ಕು ಆಪ್ಷನ್ ಕೊಟ್ಬಿಡ್ತಾರಲ್ಲ, ಅದರ ಅರ್ಥ ಏನಂತಂದರೆ ರೆಸಿಪ್ರೋಕಲ್ ಅಂತಂದರೆ ಬೋಧನೆಯಲ್ಲಿ ವಿದ್ಯಾರ್ಥಿ ಶಿಕ್ಷಕರ ಮಧ್ಯೆ ಸಂಭಾಷಣೆ ಮುಖಾಂತರ ನಡೆಯುವ ಬೋಧನಾ ಕಾರ್ಯ, ಇದನ್ನು ಏನಂತ ಕರೀತಾರೆ ಅಂತಂದಾಗ ಅದು ಒಂದು ರೆಸಿಪ್ರೋಕಲ್. ಇಲ್ಲಿ ಮುಖ್ಯವಾಗಿ ನಮಗೆ ವೈಗೋಟಸ್ಕಿಯವರು ಬಂದಾಗ ಜೆಡ್ ಪಿ ಡಿಯಲ್ಲಿ ಇರ್ತಕ್ಕಂಥ ಎರಡು ಅಂಶಗಳು ಯಾವುದಂದರೆ ಒಂದು ಸ್ಕಫೋಲ್ಡಿಂಗ್, ಇನ್ನೊಂದು ರೆಸಿಪ್ರೋಕಲ್. ಈ ರೆಸಿಪ್ರೋಕಲನ್ನು ನಾವು ಕಾರ್ಯವಿಧಾನ ಮೂಲಕ ಸರಿಯಾಗಿ ಸಾಧಿಸಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ಅನನ್ಯ ಬೋಧನಾ ವಿಧಾನಗಳಿದ್ದಾವೆ. ಈ ಅನನ್ಯ ಬೋಧನಾ ವಿಧಾನಗಳು ಸಹ ನಾಲ್ಕು ಇದ್ದಾವೆ. ಒಂದು ಊಹಿಸುವುದು, ಪ್ರಶ್ನಿಸುವುದು, ಪರಿಶೀಲನೆ, ಸಾರಾಂಶ.
ಈ ನಾಲ್ಕು ಅಂಶಗಳನ್ನ ನಮ್ಗೆ ಏನಾದ್ರು ಒಂದು ಸಾರಿ ಅಬ್ಜೆಕ್ಟಿವ್ ಕೊಟ್ಟಾಗ ಅದರಲ್ಲಿ ಈ ಮೇಲಿರ್ತಕ್ಕಂಥ ಅಂಶಗಳಲ್ಲಿ ಯಾವುದು ವೈಗೋಟಸ್ಕಿ ಅವರ ಅನನ್ಯ ಬೋಧನಾ ಅಂಶಗಳು ಅಲ್ಲ ಅಂತಂದಾಗ ನಮಗೆ ಮುಖ್ಯವಾಗಿ ನಾಲ್ಕು ಅಂಶಗಳಲ್ಲಿ ನಮಗೆ ಗೊತ್ತಾಗಬೇಕು. ಇನ್ನು ವೈಗೋಟಸ್ಕಿ ಮುಖ್ಯವಾಗಿ ಇರ್ತಕ್ಕಂಥ ಇನ್ನೊಂದು ಅಂಶ ಯಾವುದಂದರೆ ಈ ಕೊನೆಯ ಅಂಶ ನಮಗೆ ಗೊತ್ತಿರಬೇಕು. ಯಾವುದಂತಂದರೆ ಅಂತರೀಕರಣ ಅಂತಂದರೆ ನಮಗೆ ಗೊತ್ತಾದರೆ ಸಾಕು. ಅಂತರೀಕರಣ ಅಂತ ಅಂತಕ್ಕಂಥ ಅಂಶ ಅವನು ಏನು ಹೇಳಿದಾರೆ ಅಂದರೆ ಇಲ್ಲಿ ಅವರು ಈ ಅಂತರ್ಕ್ರಿಯೆಯಿಂದಾಗಿ ಸಂಸ್ಕೃತಿ ಹರಡುತ್ತದೆ ಗೊತ್ತಿದೆ. ವ್ಯಕ್ತಿಯ ಉನ್ನತವಾದ ಮಾನಸಿಕ ಕ್ರಿಯೆ ಉಂಟಾಗ್ತದಲ್ಲ, ಅದನ್ನೇ ನಾವು ಅಂತರೀಕರಣ ಅಂತಕ್ಕಂಥ ಅಂಶವನ್ನು ಹೇಳ್ತಾ ಇದ್ದೇವೆ. ಇಷ್ಟು ಅಂಶಗಳು ನಮಗೆ ಗೊತ್ತಾಗ್ಬಿಟ್ರೆ ವೈಗೋಟಸ್ಕಿ ಇರ್ತಕ್ಕಂಥ ಎರಡು ಒಂದು ಇಲ್ಲ ಎರಡು ಅಂಕಗಳು ನಮಗೆ ಹಂಡ್ರೆಡ್ ಪರ್ಸೆಂಟಾಗಿ ನಮಗೆ ಗೊತ್ತಾಗ್ಬಿಡುತ್ತೆ. ಇಷ್ಟೇ ನಮಗೆ ಈ ನಾಲ್ಕು ಅಂಶಗಳಲ್ಲಿ ನಮಗೆ ಇಷ್ಟು ಗೊತ್ತಿದ್ದರೆ ಸಾಕು. ಯಾವುದಂತಂದರೆ ಈ ನಾಲ್ಕು ಅಂಶಗಳು, ಒಂದು ರಚನಾತ್ಮಕ ಕ್ರಿಯಾತ್ಮಕ ಸಿದ್ಧಾಂತ, ಇನ್ನೊಂದು ಜೆಡ್ ಪಿ ಡಿ, ಇನ್ನೊಂದು ಸ್ಕಫೋಲ್ಡಿಂಗ್, ಇನ್ನೊಂದು ರೆಸಿಪ್ರೋಕಲ್. ಈ ಕೊನೆಯದಾಗಿ ಯಾವುದಂದ್ರೆ ಅನನ್ಯ ಬೋಧನ ಮತ್ತು ಲಾಸ್ಟ್ನೇದಂದರೆ ಅಂತರೀಕರಣ. ಈ ಅಂಶಗಳು ನಮ್ಗೆ ಗೊತ್ತಾಗ್ಬಿಟ್ರೆ ನಮಗೆ ವೈಗೋಟಸ್ಕಿ ಮೇಲೆ ಬಂತಕ್ಕಂಥ ಎಲ್ಲ ಪ್ರಶ್ನೆಗಳು ನಮಗೆ ಇಲ್ಲಿ ಅರ್ಥವಾಗುತ್ತೆ. ಸ್ನೇಹಿತರೆ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯ ಕುರಿತಾಗಿ ಚರ್ಚೆ ಮಾಡೋಣ. ಧನ್ಯವಾದಗಳು.